ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ನಿನ್ನೆಯಷ್ಟೇ CM Ibrahim ಅವರು S M. Krishna ಅವ್ರಿಗೆ ಗೇಲಿ ಮಾಡಿದ್ರು. 84 ವರ್ಷಕ್ಕೂ ಮದ್ವೆ ಆಗೋಕೆ ಸಾಧ್ಯನಾ ಅಂತ ಕಿಂಡಲ್ ಮಾಡಿದ್ರು. ಇದಕ್ಕೆ ಈಗ ನಟ Jaggesh ಅವರು ಸರಿಯಾಗಿ ತಿರುಗೇಟ್ ಕೊಟ್ಟಿದ್ದಾರೆ. S M. ಕೃಷ್ಣರನ್ನ ಲೇವಡಿ ಮಾಡಿದ ಇಬ್ರಾಹಿಂಗೆ Jaggesh ಸರಿಯಾದ ತಿರುಗೇಟ್ ಕೊಟ್ಟಿದ್ದಾರೆ. Nanjangudu ನಲ್ಲಿ ಚುನಾವಣಾ ಪ್ರಚಾರಕ್ಕಾಗಿ ಏಪ್ರಿಲ್ 4ರಂದು ಆಗಮಿಸಿದ್ದ ಇಬ್ರಾಹಿಂ ಹುಲ್ಲಹಳ್ಳಿಯಲ್ಲಿ ನಡೆಯುತ್ತಿದ್ದ ಬಹಿರಂಗ ಸಭೆಯಲ್ಲಿ ಮಾತನಾಡ್ತಾ S M. Krishna ಅವರು ಇತ್ತೀಚೆಗೆ BJP ಗೆ ಸೇರ್ಪಡೆಗೊಂಡಿದ್ದನ್ನ ಟೀಕಿಸಿದ್ರು. ಮಾಜಿ ಮುಖ್ಯಮಂತ್ರಿ S M. Krishna ಅವರನ್ನ ಟೀಕಿಸಿದ ಕೇಂದ್ರದ ಮಾಜಿ ಸಚಿವ CM Ibrahim ಅವರಿಗೆ BJP ನಾಯಕ ಹಾಗೂ ಚಿತ್ರನಟ Jaggesh ಸರಿಯಾಗಿ ವಾಪಸ್ ಉತ್ತರ ಕೊಟ್ಟಿದ್ದಾರೆ. Twitter ನಲ್ಲಿ ತಮ್ಮ ಅಭಿಪ್ರಾಯಗಳನ್ನ ನೇರವಾಗಿ ಹಂಚಿಕೊಳ್ಳುವ ಅವರು ಇಬ್ರಾಹಿಂ ಅವರನ್ನ ಉದ್ದೇಶಿಸಿ, ವೈಯಕ್ತಿಕ ನಿರ್ಧಾರಕ್ಕೆ ಯಾವ ದೊಣ್ಣೆ ನಾಯಕನ ಅಪ್ಪಣೆ ಕೂಡ ಬೇಡ, ದೇವೇಗೌಡರನ್ನ ಹೊಗಳಿ ಮಂತ್ರಿಯಾಗಿದ್ದವರು ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಜಾಲರ ಹಾಕಿದ್ದೀರಾ, ಇನ್ನೊಬ್ಬರನ್ನ ಟೀಕಿಸಬೇಡಿ, ಫಸ್ಟ್ ನೀವ್ ಸರಿ ಇದ್ದೀರಾ ನೋಡ್ಕೊಳ್ಳಿ ಅಂತ ಸರಿಯಾಗಿ Jaggesh ಅವರು ಆವಾಜ್ ಹಾಕಿದ್ದಾರೆ. Jaggesh ಅವರು ಸರಿಯಾಗಿ ಹೇಳಿದ್ದಾರೆ. S M. Krishna ಅವರು BJP ಗೆ ಸೇರಿರೋದು ತುಂಬಾ ಜನಕ್ಕೆ ಸಹಿಸೋಕಾಗ್ತಾ ಇಲ್ಲ, ಹಾಗಾಗಿ ಈ ತರ ಇಲ್ಲ ಸಲ್ಲದ ಕಾಮೆಂಟ್ಸ್ ಅನ್ನ ಮಾಡ್ತಾ ಕೂತಿರ್ತಾರೆ. ಆದ್ರೆ ನಮ್ ಜಗಣ CM Ibrahim ಅವ್ರಿಗೆ ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಇನ್ನು ಈ ಉತ್ತರಕ್ಕೆ CM Ibrahim ಏನ್ ಮಾಡ್ತಾರೆ, ಹೇಗ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಸದ್ಯಕ್ಕೆ ಸುದ್ದಿ ಇಷ್ಟು. ಇನ್ನಷ್ಟು ಸುದ್ದಿಗಳಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. And ಈ ನಮ್ಮ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ.